ಮೈಸೂರು ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ನರಸಿಂಹರಾಜ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್ ರವರ ಹೆಸರಿಗೆ ಮಸಿ ಬಳಿಯಲು ಬಿಜೆಪಿಯವರಿಂದ ಷಡ್ಯಂತ್ರ ರೂಪಿಸಿದ್ದಾರೆ ಎಂದು ಮೈಸೂರಿನ ನಗರ ಕಾಂಗ್ರೆಸ್ ವಕ್ತಾರ ಎಸ್ ರಾಜೇಶ್ ರವರು ಮೈಸೂರಿನ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ತಿಳಿಸಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ಜಿ ಮಧುಸೂದನ್ ರವರು ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ನರಸಿಂಹರಾಜ ಕ್ಷೇತ್ರದ ಶಾಸಕ ತನ್ವೀರ್ ಸೇಠ್ ರವರ ಬಗ್ಗೆ ಮಜಾಲಿಸ್ ಎ ರಿಫಾ ಉಲ್ ಮುಸ್ಲಿಂ ವಕ್ಫ್ ಆಸ್ತಿ ಬಳಕೆಯಲ್ಲಿ ಭಾಗಿಯಾಗಿದ್ದಾರೆ ಎಂಬ ಆರೋಪ ಸತ್ಯಕ್ಕೆ ದೂರವಾಗಿದೆ. ಮೈಸೂರಿನ ವಕ್ಫ್ ಮಂಡಳಿಯ 100 ವರ್ಷಕ್ಕೂ ಹೆಚ್ಚಿನ ಇತಿಹಾಸವನ್ನು ಹೊಂದಿದೆ. ಅಂದಿನಿಂದಲೂ ಸಮಿತಿಯ ನೇತೃತ್ವದಲ್ಲಿ ವಕ್ಫ್ ಸಂಸ್ಥೆಯ ಕಾರ್ಯನಿರ್ವಹಣೆಯಲ್ಲಿ ಹಾಗೂ ವಕ್ಫ್ ಸಂಸ್ಥೆಯ ಸಂರಕ್ಷಣೆ ಮತ್ತು ಶಿಕ್ಷಣ, ಉದ್ಯೋಗ ತರಬೇತಿ, ವಸತಿ ನಿಲಯಗಳ ಸೌಲಭ್ಯಗಳನ್ನು ನೀಡ್ತಾ ಬಂದಿದೆ. ಮಧುಸೂದನ್ ರವರು ಬಂಡೀಪುರ ಅರಣ್ಯ ವ್ಯಾಪ್ತಿಯಲ್ಲಿ ಬರುವ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡ ಆರೋಪ ನಿಮ್ಮ ಮೇಲಿರುವುದನ್ನ ಮರೆತಂತಿದೆ ಅಂತ ಕಿಡಿಕಾರಿದರು. ಪತ್ರಿಕಾಗೋಷ್ಠಿಯಲ್ಲಿ ಕೆಆರ್ ಬ್ಲಾಕ್ ಅಧ್ಯಕ್ಷ ಮೋಹನ್ ಕುಮಾರ್, ಕಾಂಗ್ರೆಸ್ ಮುಖಂಡ ಸಲ್ಮಾನ್ ಫಾಜಿ, ಶ್ರೀನಿವಾಸ್, ಮಹಮ್ಮದ್ ರಫಿ ಸೇರಿದಂತೆ ಅನೇಕರು ಹಾಜರಿದ್ದರು. TS Shashikant, NKS TV4 news bureau, Mysuru.
ಈ ಸಂಸ್ಥೆಯನ್ನ ಕ್ರಿಯಾಶೀಲವಾಗಿ ಒಂದು ಅನಾಥ ಮಕ್ಕಳುಗಳಿಗೆ ಈ ಒಂದು ಸಂಸ್ಥೆಯ ವತಿಯಿಂದ ಅವರಿಗೆ ಉಚಿತ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ, ಉಚಿತ ವಸತಿ ನಿಲಯವನ್ನು ಸ್ಥಾಪನೆ ಮಾಡಿದ್ದಾರೆ ಮತ್ತು ಈ ಒಂದು ಅನಾಥ ಮಕ್ಕಳುಗಳಿಗೆ ವಿದ್ಯಾಭ್ಯಾಸವನ್ನ, ಉನ್ನತ ದರ್ಜೆಯ ವಿದ್ಯಾಭ್ಯಾಸವನ್ನು ನೀಡುವ ಮುಖಾಂತರ ಈ ಒಂದು ವಕ್ಫ್ ಆಸ್ತಿಯನ್ನ ಒಂದು ಭದ್ರತೆಯನ್ನು ಮಾಡಿ ಅದನ್ನು ಪೋಷಿಸ್ಕೊಂಡು ಅವ್ರು ಯಾವುದೇ ವಿಧವಾದಂಥ ಅಕ್ರಮ ನಡೆಯೋದಕ್ಕೆ ಅವಕಾಶ ಕೊಡದೆ ಅವರು ಒಬ್ಬ ಸಾಮಾಜಿಕ ಕಳಕಳಿಯಿಂದ ಈ ಒಂದು ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ ವಕ್ಫ್ ಆ ಒಂದು ಮಂಡಳಿನವರು. ಈ ವಕ್ಫ್ ಮಂಡಳಿಗೆ ಸಂಬಂಧಪಟ್ಟ ಹಾಗೆ ಹಿಂದೆ ಈ ಅಪ್ನಾಗರ್ ಅನ್ನೋ ಒಂದು ನೇಮ್ ಏನ್ ಅರ್ಥ ಸೂಚಿಸುತ್ತೆ? ಅಪ್ನಾಗರ್ ಅಂತಂದ್ರೆ ನಮ್ಮ ಮನೆ ಅಂತ ಅರ್ಥ. ಈ ಅಪ್ನಾಗರ್ ಅಂತ ಹೆಸರನ್ನ ನಾಮಕ ಮಾಡಿದ್ದು ಅನಾಥಾಲಯ ಮಕ್ಕಳಿಗೆ ಯಾರು ಅಂತಂದ್ರೆ ದಿವಂಗತ ಅಜಿತ್ ಸೇಠ್ರವರು. ಕಾರಣ ಏನು ಅಂತಂದ್ರೆ ಅನಾಥಾಲಯ ಅಂತ ಕರೆದ್ರೆ ಅನಾಥಾಲಯದಲ್ಲಿರುವಂಥ ಮಕ್ಕಳುಗಳು ಅನಾಥ ಮಕ್ಕಳು ಅಂತ ಕರೆದ್ರೆ ಆ ಮಕ್ಕಳ ಮನಸ್ಸಿಗೆ ನೋವುಂಟಾಗುತ್ತೆ. ಅವರು ಅನಾಥ ಮಕ್ಕಳಲ್ಲ, ಅವರು ನಮ್ಮ ಮಕ್ಕಳು. ಅನಾಥಾಲಯ ಅಂತ ಕರೆದ್ರೆ ಅವ್ರಿಗೆ ನೋವಾಗುತ್ತೆ ಅಂತ ಹೇಳಿ ಅಪ್ನಾಗರ್ ಅಂತ ಹೆಸರಿಡ್ತಾರೆ ದಿವಂಗತ ಅಜಿತ್ ಸೇಠ್ರವರು. ಮತ್ತು ಬಾಲಕಿಯರಿಗೆ, ಈ ಹೆಣ್ಣು ಮಕ್ಕಳಿಗೆ ಅನಾಥ ಹೆಣ್ಣು ಮಕ್ಕಳು ಅಂತ ಕರೆದ್ರೆ ಅವರು ಕೂಡ ನೋವಾಗುತ್ತೆ ಅಂತ ಹೇಳಿ ಆ ಒಂದು ಹೆಣ್ಣು ಮಕ್ಕಳ ಅನಾಥಾಲಯಕ್ಕೆ ಅವರೊಂದು ಹೆಸರಿಡ್ತಾರೆ, ಫುಲ್ವಾರಿ ಅಂತ ಹೆಸರಿಡ್ತಾರೆ. ಅನಾಥಾಲಯ ಅಂತ ಕರೆಯೋದಿಲ್ಲ ಅವರು, ಫುಲ್ವಾರಿ, ಹೂತೋಟ. ನೋಡಿ ಎಷ್ಟು ಒಂದು ಸೊಗಸಾದ ಹೆಸರನ್ನ ಕೊಡ್ತಾರೆ.
ಒಂದು ಅಪ್ನಾಗರ್ ನಮ್ಮ ಮನೆ, ನಮ್ಮ ಮನೆಯ ಮಕ್ಕಳು ಅಂತ ದಿವಂಗತ ಅಜೀಜ್ ಸೇಠ್ರವರು ಅನಾಥ ಮಕ್ಕಳನ್ನ ಕರೀತಾರೆ. ಹಾಗೆ ಹೆಣ್ಮಕ್ಳನ್ನ, ಬಾಲಕಿಯರನ್ನ ಪುಲ್ವಾರಿ, ಹೂವಿನಂತ ಮನಸ್ಸುಳ್ಳಂತಹ ಹೆಣ್ಮಕ್ಳಿಗೆ ಪುಲ್ವಾರಿ ಅಂತ ಕರೀತಾರೆ. ಸೊ ಈ ಏನ್ ಸೂಚಿಸುತ್ತೆ ಈ ಪದಗಳ ಅರ್ಥ? ಸಾಮಾಜಿಕ ಕಳಕಳಿಯನ್ನ ಸೂಚಿಸುತ್ತೆ. ಈ ಒಂದು ಸಂಸ್ಥೆಯನ್ನ ಈ ಒಂದು ಬಡ ಮಕ್ಕಳಿಗೆ, ತಂದೆ ತಾಯಿ ಇಲ್ಲದವರಿಗೆ, ಸೂರು ಇಲ್ಲದವರಿಗೆ, ನೆಲೆ ಇಲ್ಲದವರಿಗೆ ಒಂದು ಆಶ್ರಯವಾಗಿ ಈ ಒಂದು ಅಪ್ನಾಗರು ಮತ್ತು ಈ ಒಂದು ಸಯಾಜಿರಾವ್ ರಸ್ತೆಯಲ್ಲಿರುವಂತಹ ಗೌಸಿಯ ಮಂಜಿಲ್ ಬಾಲಕರ ಅನಾಥಾಲಯ, ಎರಡು ಬಾಲಕರ ಅನಾಥಾಲಯ ಇದೆ. ಒಂದು ಅಕ್ಬರ್ ರಸ್ತೆಯಲ್ಲಿ ಎದುರುಗಡೆ ಇರುವಂತಹ ಮಸೀದಿಯ ಬಗ್ಗಾಲ್ ಎದುರುಗಡೆ ಕಟ್ಟಡದಲ್ಲಿ ಬಾಲಕಿಯರ ವಸತಿ ಶಾಲೆ. ಸೊ ಈ ಒಂದು ಈ ರೀತಿಯಾದಂಥ ಶೈಕ್ಷಣಿಕ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸುವಂತ, ಅನಾಥ ಮಕ್ಕಳುಗಳಿಗೆ ಒಂದು ಉಚಿತ ಶಿಕ್ಷಣವನ್ನು ನೀಡುವಂತ, ಉನ್ನತ ದರ್ಜೆಯ ಶಿಕ್ಷಣವನ್ನು ನೀಡುವಂತ ಕಾರ್ಯವನ್ನ ಅಜೀಜ್ ಸೇಠ್ರವರ ಮಗ ತನ್ವೀರ್ ಸೇಠ್ರವರು ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಇದು ತಪ್ಪಾ ಸ್ವಾಮಿ? ಇದು ನಿಮ್ ಕಣ್ಣು ಕಾಣ್ತಿಲ್ವಾ ಸ್ವಾಮಿ? ಸ್ವಾಮಿ, ನೀವು ಮಧುಸೂದನ್ ರವರೇ, ನಿಮ್ಮ ಅಧಿಕಾರಾವಧಿಯಲ್ಲಿ ನೀವು ಬಂಡೀಪುರ ಅರಣ್ಯ ವ್ಯಾಪ್ತಿನಲ್ಲಿ ನೀವು ಸರ್ಕಾರಿ ಅರಣ್ಯ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡು ಅದೆಲ್ಲ ಪತ್ರಿಕೆಯಲ್ಲಿ ಬಂದು ನಿಮ್ಗೆ ಮುಖಭಂಗ ಆಗಿರುವಂತದ್ದು ಮರ್ತಿದ್ದೀರಾ? ನೀವು ಸರ್ಕಾರಿ ಜಮೀನ ಒತ್ತುವರಿ ಮಾಡ್ಕೊಂಡು ಅದು ಡೆಮಾಲಿಷ್ ಆಗಿತ್ತು, ಒತ್ತುವರಿ ಮಾಡ್ಕೊಂಡಿತ್ತು ಇವರ ಒಂದು ಒಡೆತನದ ಮಾಲೀಕತ್ವದ ಒಂದು ರೆಸಾರ್ಟ್ ಅಲ್ಲಿ. ಆದ್ರೆ ತನ್ವೀರ್ ಸೇಠ್ ಅವರು ಯಾವ ರೀತಿ ಈ ಒಂದು ವಕ್ಫ್ ಆಸ್ತಿಯನ್ನ ಅವರು ದುರುಪಯೋಗ ಪಡಿಸ್ಕೊಂಡಿಲ್ಲ. ನೀವು ಸರ್ಕಾರಿ ಆಸ್ತಿಗಳನ್ನ ದುರುಪಯೋಗ ಪಡಿಸ್ಕೊಳ್ಳೋದ್ರಲ್ಲಿ ನಿಸ್ಸೀಮರು, ಎತ್ತಿದ ಕೈ ನೀವು ಬಿಜೆಪಿಯವರು ಅಂತ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಅವ್ರು ಆರೋಪ ಮಾಡ್ತಾರೆ ವಕ್ಫ್ ಆಸ್ತಿಯಲ್ಲಿ ಆದಂತ ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದಂಥ ತನ್ವೀರ್ ಸೇಠ್ರವರ ಒಂದು ಮೇಲೆ ಒಂದು ಗಂಭೀರವಾದಂತಹ ಸುಳ್ಳು ಆರೋಪಗಳನ್ನು ಒಂದು ಮಾಡಿದ್ದಾರೆ. ಆ ಒಂದು ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಒಂದಷ್ಟು ಅವ್ರಿಗೆ ಒಂದು ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೇವೆ. ಮಧುಸೂದನ್ ರವರೇ, ತಾವು ಯಾವುದೇ ಒಂದು ವಿಷಯವನ್ನ ಒಬ್ಬ ವ್ಯಕ್ತಿಗಳ ಮೇಲೆ ಆರೋಪವನ್ನ ಮಾಡಬೇಕಾದ್ರೆ ತಾವು ಕೂಲಂಕುಷವಾಗಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಅರಿತುಕೊಂಡು ನೀವು ಮಾತಾಡಬೇಕು. ಏಕೆ ಅಂತಂದ್ರೆ ನೀವು ಮಾಡಿರುವಂತ ವಕ್ಫ್ ಮಂಡಳಿನಲ್ಲಿ ತನ್ವೀರ್ ಸೇಠ್ರವರು, ಅವರ ತಂದೆ ಅಜೀಜ್ ಸೇಠ್ರವರು ಹಾಗೂ ಮೊಹಮ್ಮದ್ ತಾಜ್ ಅವರು ಕುಟುಂಬ ವರ್ಗದವರು ಒಂದು ಕಬಳಿಕೆ ಮಾಡಿದ್ದಾರೆ ಆಸ್ತಿಯನ್ನ ಅಂತೇಳಿ ಸಾಕ್ಷ್ಯಾಧಾರಗಳು ಇಲ್ಲದಂತಹ ಆರೋಪವನ್ನು ಮಾಡಿದ್ದಾರೆ. ಕಾರಣ ಏನು ಅಂತ ಅಂದ್ರೆ ತನ್ವೀರ್ ಸೇಠ್ರವರು ಸತತ 6 ಸಾರಿ ಒಂದು NR ಕ್ಷೇತ್ರದಲ್ಲಿ ಜಯಭೇರಿಯನ್ನ ಬಾರಿಸಿ ಎಲ್ಲ ಸಮುದಾಯದ ವರ್ಗದವರ ಅಲ್ಪಸಂಖ್ಯಾತರಾಗ್ಬೋದು, SC ಆಗ್ಬೋದು, ST ಆಗ್ಬೋದು, ಹಿಂದುಳಿದ ವರ್ಗದವರಾಗ್ಬೋದು, ಕ್ರಿಶ್ಚಿಯನ್ ಸಮುದಾಯ ಆಗ್ಬೋದು, ಎಲ್ಲ ಟೋಟಲಿ ಹಿಂದೂ ಸಮುದಾಯ ಮತ್ತು ಮುಸ್ಲಿಂ ಸಮುದಾಯವನ್ನ ಒಂದು ಶಾಂತಿ ಸುವ್ಯವಸ್ಥೆಯಿಂದ ಒಂದು ಮುಖ್ಯವಾಹಿನಿಗೆ ಕರೆದುಕೊಂಡು ಹೋಗುವಂಥ ಒಬ್ಬ ಏಕೈಕ ನಾಯಕ ಇದ್ರೆ ಮೈಸೂರಿನಲ್ಲಿ ಅದು ತನ್ವೀರ್ ಸೇಠ್ ಅವರು. ಈ ಒಂದು ಅಸೂಯೆಯಿಂದ ಅವರ ಒಂದು ವರ್ಚಸ್ಸನ್ನ ಸಹಿಸ್ಕೊಳ್ಳೋಕ್ಕಾಗದೆ ಮಧುಸೂದನ್ ರವರು ಒಂದು ವಕ್ಫ್ ಮಂಡಳಿಗೆ ಆರೋಪ ಮಾಡಿದ್ದಾರೆ. ಅವ್ರು ಯಾವುದೇ ರೀತಿಯಾದಂಥ ಕಬಳಿಕೆಯನ್ನ ತನ್ವೀರ್ ಸೇಠ್ ಅವರು ಮಾಡಿಲ್ಲ. ಉದಾಹರಣೆಗೆ ನೋಡಿ, ಮಜ್ಲಿಸ್ ಎ ರಿಫಾವುಲ್ ಮುಸ್ಲಿಮೀನ್, ಮಜ್ಲಿಸ್ ಎ ರಿಫಾವುಲ್ ಮುಸ್ಲಿಮೀನ್ ವಕ್ಫ್ ಆಸ್ತಿನಲ್ಲಿ ತನ್ವೀರ್ ಸೇಠ್ರವರು ಒಂದು ಅಧಿಕಾರಕ್ಕೆ ಬಂದ ನಂತರ ಈ ಒಂದು ವಕ್ಫ್, ಮೈಸೂರು ವಕ್ಫ್ ಆಸ್ತಿನ ಒಂದು ಜಡತ್ವ ಹಿಡಿದಿರುವಂತಹ ಒಂದು ಪ್ರಾಪರ್ಟಿನ ಜೀವ ತುಂಬಿರುವಂತಹ ಒಂದು ಏಕೈಕ ವ್ಯಕ್ತಿ ತನ್ವೀರ್ ಸೇಠ್ರವರು. ಉದಾಹರಣೆಗೆ ಅವರು ಆರೋಪ ಮಾಡ್ತಾರೆ, ಸಹ್ಯಾದ್ರಿ ರಸ್ತೆಯಲ್ಲಿರುವ ಗೌಸಿಯಾ ಮಂಜಿಲ್ ಮತ್ತು ರಿಫಾ ವಾಣಿಜ್ಯ ಸಂಕೀರ್ಣ, ಅಕ್ಬರ್ ರಸ್ತೆಯಲ್ಲಿರುವ ಮಜೀದಿಯ ಬಗ್ಗಾನ್ ಎದುರುಗಡೆ ಇರುವ ಬಾಲಿಕೆಯರ ಒಂದು ಕಟ್ಟಡಗಳನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಅದನ್ನ ಒಂದು ಆಸ್ತಿಯಲ್ಲಿ ಇವರು ಒಂದು ಕಬಳಿಸಿದ್ದಾರೆ ಅಂತ.